ಉದ್ಯಮಗಳು, ಸಂಸ್ಥೆಗಳ ನಾಮಫಲಕದಲ್ಲಿ ಕನ್ನಡ ಕಡ್ಡಾಯ. ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಹಾಕೋಕೆ ಸುಗ್ರೀವಾಜ್ಞೆ. ಫೆಬ್ರವರಿ ಇಪ್ಪತ್ತೆಂಟರ ತನಕ ಅಂತಿಮ ಗಡುವು ನೀಡಿದ ಸರ್ಕಾರ. ಬಿಜೆಪಿಯ ಕರ್ಮಕಾಂಡಗಳನ್ನು ಯತ್ನಾಳ್ ಬಿಚ್ಚಿಟ್ಟವರೇ. ಕರ್ಮಕಾಂಡ ಬಿಚ್ಚಿಟ್ಟಿದ್ದಕ್ಕೆ ಯತ್ನಾಳ್ಗೆ ಅಭಿನಂದನೆ. ಕೊಪ್ಪಳದಲ್ಲಿ ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆ. ದಲಿತ ಯುವತಿ ಜೊತೆ ಮದುವೆ, ಯುವಕನ ಕುಟುಂಬಕ್ಕೆ ಬಹಿಷ್ಕಾರ. ಶಿವಮೊಗ್ಗ ಜಿಲ್ಲೆಯಲ್ಲಿ ಅಮಾನವೀಯ ಘಟನೆ. ಬಹಿಷ್ಕಾರ ವಿರುದ್ಧ ಠಾಣೆ ಮೆಟ್ಟಿಲೇರಿದ ಯುವಕ ಯುವತಿ. ಕರವೇ ನಾರಾಯಣಗೌಡ ರಿಲೀಸ್ಗೆ ಸಂಘಟನೆಗಳ ಪಟ್ಟು. ಇಂದು ಕರವೇ ಪ್ರವೀಣ್ ಶೆಟ್ಟಿ ನೇತೃತ್ವದಲ್ಲಿ ಮೀಟಿಂಗ್. ಇಪ್ಪತ್ತಕ್ಕೂ ಹೆಚ್ಚು ಸಂಘಟನೆಗಳ ಸಭೆಯಲ್ಲಿ ಭಾಗಿ ಸಾಧ್ಯತೆ. ರಾಜ್ಯದಲ್ಲಿ ಐನೂರರ ಗಡಿ ದಾಟಿದ ಕೋವಿಡ್ ಪ್ರಕರಣ. ಕಳೆದ ನಾಲ್ಕು ಗಂಟೆಯಲ್ಲಿ ನೂರ ಐವತ್ತೆಂಟು ಪಾಸಿಟಿವ್ ಕೇಸ್ಗಳು ವರದಿ. ಬೆಂಗಳೂರಿನಲ್ಲಿ ಇಲ್ಲಿವರೆಗೆ ನಾನ್ನೂರ ಹದಿನಾಲ್ಕು ಕೇಸ್ಗಳು ಪತ್ತೆ.